ಮಹತಿ ಬ್ರಹ್ಮಾಂಡ ಖಂಡಯೋರ್ಮಧ್ಯೆ ಆಧಾರಶಕ್ತಿ ಕೂರ್ಮ ವರಾಹ ವೈಷ್ಣವಾನಂತ ನಾಗಚೇತ ರತ್ನಾಧಾರೋ ಪ್ರತಿಷ್ಠಿತೆ ಅತಲ ವಿತಲ ಸುತಲ ತಲಾತಲ ರಸಾತಲ ಮಹಾತಲ ಪಾತಾಳಾದಿ ಸಪ್ತಲೋಕಾನಾಂ ಉಪರಿಭಾಗೆ ಭೂಲೋಕ ಭವರ್ಲೋಕ ತಪರ್ಲೋಕ ಮಹರ್ಲೋಕ ಜನಲೋಕ ತಪೋಲೋಕ ಸತ್ಯಲೋಕಾನಾಂ ಅಧೋಭಾಗೆ ಚಕ್ರವಾಳಶೈಲ ಮಧ್ಯಗತ ಮಹಾಚುಕರೇನ ವರ್ತನಿ ಪಡಿರಾಜ ತಸ್ಯ ಸಹಸ್ರಾಭಣಮಂಡಲ ಮಂಡಿತೈ ಐರಾವತ ಪುಂಡರೀಕ ವಾಮನ ಕುಮುದೋಂಜನ ಸಾರ್ವಭೌಮ ಸುಪ್ರತೀಕ ಅಷ್ಟದಿಗ್ಗಜಾನಾಂ ದಿಗ್ಗಂಧೀಶುಂಡೋತ್ತಂಡೋತ್ತಂಬಿತೈ ಇಂದ್ರಹಗ್ನಿಜಮನರತಿ ವರಣವಾಯುವ್ಯ ಕುಬೇರ ಈಶಾನ್ಯದೃಷ್ಟಿದಿಕ್ಪಾಲಕೈಃ ಪರಿಶೋಭಿತೈ ಲಕ್ಷ್ಮೀ ಚೋ ಭವನತ್ರಯೇ ನಿವತದೋ ದೇವಾನ್ ಮನಶ್ಚೋರಗಾನ್ ಸಂತಾತುಃ ಕರುಣಾನಿಧೇ ಕರುಣಯ ಮಾರ್ತಾಂಡವಂಶೇ ಜಜೋ ಕೌಸಲ್ಯಾನುಜಗರ್ಭತಂ ಭವಕೃತೇ ಜನ್ಮಂ ಯದಾ ಧಾರಣೆ. ಜಾತಃ ಕೆಳ ಮಂಗಳಾರತಿ ಆಗಲಿ. ಜಾತಶ್ನೇರಧುನಾ ಜಗಚ್ಚಯನಂ ದೇಯಾದಿದಂ ಮಂಗಳಂ ಸುಲಗ್ನಾತ್ತಾವಧಾನ ಸುಮುಹೂರ್ತಾತ್ತಾವಧಾನ ಶ್ರೀಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ ಕಲ್ಯಾಣಂ ಕಮನೀಯ ಕೋಮಲಕರೆ ಆರ್ದ್ರಾಕ್ಷತಾರೋಪಣಂ ಕನ್ಯಾದಾನ ಪರತ್ತರಂ ವರ್ಣಯೇ ವಿಪ್ರಾಜಿತಾನುಗ್ರಹಂ ಬಾಕ್ಕೋಃ ಕಂಗಡಬಂಧನಂ ದಜಗುಣಂ ಮಾಂಗಲ್ಯಸೂತ್ರಾನ್ವಿತಂ ಚಾಮುಂಡೇಶ್ವರ ಪ್ರತಿಷ್ಠಾಪನ ಸಮಜ ಸುಲಗ್ನಾತ್ತಾವಧಾನ ಸುಮುಹೂರ್ತ ವಾದ್ಯ ವಾದ್ಯ ಮಾಡಪ್ಪ.
Police band.
ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ ಚಂದ್ರಮಾ ವಾ ಅಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತಯತೇಂಗ್ರಿಯಂ ಸ್ಮರಾಮಿ. ಓಂ ಶ್ರೀ ಚಾಮುಂಡೇಶ್ವರ್ಯೈ ನಮಃ. ಪುಷ್ಪಾಲಂಕಾರ ಮುಹೂರ್ತಸ್ಥ ಮುಹೂರ್ತೋ ವಿಚ್ಚನ ಗೃಹಂತೋ. ಹೇಳಿಮ್ಮ ಆಂಕರ್ ಅವರೇ, ಮಾತಾಡಿ.
Srirangapatna ಐತಿಹಾಸಿಕ Dasara ಮಹೋತ್ಸವಕ್ಕೆ ಈಗಾಗಲೇ ಉದ್ಘಾಟನೆಗೊಂಡಿದೆ. ಪುಷ್ಪಾರ್ಚನೆಯ ಮೂಲಕ ವಾದ್ಯ ವೃಂದವೂ ಕೂಡ ಈಗಾಗಲೇ ಗೌರವದ ಸಂಕೇತವಾಗಿ ವಾದ್ಯವನ್ನ ಮೊಳಗಿಸಿ ಈ ಒಂದು ಪುಷ್ಪಾರ್ಚನೆಯನ್ನ ಕೂಡ ನೆರವೇರಿಸಿಕೊಡಲಾಗಿದೆ. ಸನ್ಮಾನ್ಯ ಶ್ರೀ TS ನಾಗಾಭರಣರವರು, ಚಲನಚಿತ್ರ ನಿರ್ದೇಶಕರು ಹಾಗೂ ಹೆಸರಾಂತ ರಂಗಕರ್ಮಿಗಳು, ನಟರು ಆಗಿರುವಂತಹ ಶ್ರೀಯುತರು ದಂಪತಿ ಸಮೇತರಾಗಿ ಬಂದಿದ್ದಾರೆ.
ತಾಯಿ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆಯನ್ನ ಸಲ್ಲಿಸುವ ಮೂಲಕ, ನೆರವೇರಿಸುವ ಮೂಲಕ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿಕೊಟ್ಟಿದ್ದಾರೆ. ಹಾಗೆ ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ಕೃಷಿ ಸಚಿವರು ಆಗಿರುವಂತಹ ಸನ್ಮಾನ್ಯ ಶ್ರೀ ಎನ್ ಚಲುವರಾಯ ಸ್ವಾಮಿಯವರು ದಂಪತಿ ಸಮೇತರಾಗಿ ಬಂದಿದ್ದಾರೆ. ಮಾತೋಶ್ರೀಯವರಾಗಿರುವ ಶ್ರೀಮತಿ ವಿಜಯಲಕ್ಷ್ಮಿ ಬಂಡಿ ಸಿದ್ದೇಗೌಡರವರು ಹಾಗೂ ಎಲ್ಲ ಗಣ್ಯಮಾನ್ಯರು ಕೂಡ ತಾಯಿ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆಯನ್ನ ನೆರವೇರಿಸುವ ಮೂಲಕ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಗೊಂಡಿದೆ ಅಂತ ಹೇಳಬಹುದು. ಬನ್ನಿ ಮಂಟಪದಲ್ಲಿ ಪೂಜೆಯನ್ನ ನೆರವೇರಿಸುವ ಮೂಲಕ ಮಹೇಂದ್ರ ಹೊತ್ತು ನಿಂತಹ ತಾಯಿ ಚಾಮುಂಡೇಶ್ವರಿ ಇನ್ನೇನು Srirangapatna ದ ರಥಬೀದಿಗಳಲ್ಲಿ ಸಂಚರಿಸುವಂತಹ ಹೊತ್ತು ಶ್ರೀಯುತ ML Dinesh ರವರು ಕೂಡ ಪಾಲ್ಗೊಂಡಿದ್ದಾರೆ. ಮುನ್ಸಿಪಾಲಿಟಿಯ ಅಧ್ಯಕ್ಷರಾಗಿರುವಂತಹ ಶ್ರೀಯುತರು ಅವರು ಪಾಲ್ಗೊಂಡಿದ್ದಾರೆ, ಅವರಿಗೂ ಧನ್ಯವಾದಗಳು. ಮತ್ತು ಶ್ರೀಮತಿ ಸುಮತಿ ಮೇಡಮ್ ರವರು, ಸುಮತಿ ರಮೇಶ್ ಬಂಡಿ ಸಿದ್ದೇಗೌಡರವರು ಕೂಡ ಪಾಲ್ಗೊಂಡಿದ್ದಾರೆ ಈ ಒಂದು ಕಾರ್ಯಕ್ರಮದಲ್ಲಿ. ಈಗಾಗಲೇ ಎಲ್ಲ ಜಾನಪದ ಕಲಾ 250 ಕೆಜಿ ತೂಕದ ದೇವಿಯ ವಿಗ್ರಹ, ಪಂಚಲೋಹದ ವಿಗ್ರಹ, ಅದರ ಜೊತೆಗೆ 400 ಕೆಜಿ ತೂಕದ ಮರದ ಅಂಬಾರಿ, ಒಟ್ಟು 650 ಕೆಜಿ ತೂಕದ ಈ ಭಾರವನ್ನ ಹೊತ್ತು ಗಜ ಗಾಂಭೀರ್ಯದಿಂದ ಸಾಗುತ್ತಿದ್ದಾನೆ ಮಹೇಂದ್ರ ಆನೆ. ಅವನ ಜೊತೆಗೆ ಎಡಬಲದಲ್ಲಿ ಕಾವೇರಿ ಮತ್ತು ಲಕ್ಷ್ಮಿ ಎಂಬ ಆನೆಗಳು, ಅಶ್ವಾರೋಹಿಗಳು ಕೂಡ ಅವರ ಜೊತೆಗೆ ಸಾಗ್ತಾ ಇದ್ದಾರೆ. ಹಾಗೆ ನಮ್ಮ ಕಲಾ ತಂಡಗಳು ಜಾಳು ಕೂಡ ಸಾಗುವಂತಹ ಹಾದಿಯಲ್ಲಿ ನಾಡಿನ ಎಲ್ಲ ಜಾನಪದ ಕಲಾವಿದರು ಕೂಡ ಒಂದೆಡೆ ಸೇರುವಂತಹ ಸೌಭಾಗ್ಯದ ದಿನ ಇದು. ನಮ್ಮ ಈ ಒಂದು ಕಲಾ ತಂಡಗಳ ಒಟ್ಟಿಗೆ ನಂದಿಕೋಲು, ಪೂಜಾ ಕುಣಿತದ ತಂಡ, ಹಾಗೆ ಭರತನಾಟ್ಯ ತಂಡ ಮತ್ತು ಜಾನಪದ ಕಲಾ ತಂಡಗಳೆಲ್ಲವೂ ಕೂಡ ಪಾಲ್ಗೊಳ್ಳುವಂತಹ ಶುಭ ಸಂದರ್ಭ ಸಂಜೆ 6 ಗಂಟೆಗೆ ಶ್ರೀ ರಂಗನಾಥನ ಸನ್ನಿಧಿಯಲ್ಲಿ ನೆರವೇರುವಂತಹ ಉದ್ಘಾಟನೆಯ ಸಮಾರಂಭದವರೆಗೆ ಆನೆ ಸಾಗುವಂತಹ ಹಾದಿಯಲ್ಲಿ ಎಲ್ಲರೂ ನಾವು ಕಣ್ತುಂಬಿಕೊಳ್ಳುವಂತಹ ಶುಭ ಸಂದರ್ಭವನ್ನ ಕಾಣ್ತಾ ಇದ್ದೇವೆ. Srirangapatna Dasara ಯಲ್ಲಿ ಇಂಥ ಶುಭ ಸಂದರ್ಭ ನಮ್ಮೆಲ್ಲರಿಗೆ ಪ್ರತಿ ವರ್ಷವೂ ಒದಗಿ ಬರುವಂಥದ್ದು. ಅಶ್ವಯುಜ ಮಾಸದ ಈ 4ನೆಯ ದಿನವಾದ ತಾಯಿ ಚಾಮುಂಡಿ.
ಒಂದ್ ನಿಮಿಷ ಅಮ್ಮ, ಒಂದ್ ನಿಮಿಷ, ರೆಕಾರ್ಡಿಂಗ್ ಆಗ್ತಾರೆ, ಒಂದ್ 2 ನಿಮಿಷ.
ದಯವಿಟ್ಟು ಜನರೇಟರ್ ಮೇಲೆ ಕುಳಿತಿರೋರು ಕೆಳಗಡೆ ಇಳಿಬೇಕು ಅಂತ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಯಾವುದೇ ಅನಾಹುತಕ್ಕೆ ಕಾರಣರಾಗಬೇಡಿ. ಜನರೇಟರ್ನ ಕೆಳಗಡೆ ಇಳೀರಿ, ದಯವಿಟ್ಟು ದಯವಿಟ್ಟು ಕೆಳಗಡೆ ಇಳಿಬೇಕು. ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೇವೆ. ಜಾನಪದ ಕಲಾ ತಂಡ. ಅಂಬಾರಿಯ ಜೊತೆ ಜೊತೆಗೆ ಸಾಗ್ತಾ ಇದೆ ಎಲ್ಲ ಕಲಾ ತಂಡಗಳು. ಹುಲಿವೇಷದ ತಂಡ ಮತ್ತು ಡೊಳ್ಳು ಲಹರಿಯ ತಂಡ, ಕಲಾ ತಂಡಗಳು, ಹುಲಿವೇಷದ ತಂಡ ಮತ್ತು ಡೊಳ್ಳು ಲಹರಿಯ ತಂಡ.